ನಮಸ್ಕಾರ ಸ್ನೇಹಿತರೆ, ಮಾತೃ ಪಾಕಶಾಲೆಗೆ ಆತ್ಮೀಯವಾದ ಸ್ವಾಗತ. ನೋಡ್ತಾ ಇರೋರು ಹೊಸೊಬ್ಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ವಿಡಿಯೋ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮತ್ತಷ್ಟು ಇಷ್ಟ ಆದರೆ ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗಾಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಸದಿಂದ ರಸವನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ಪ್ರತಿಯೊಂದು ವಿಡಿಯೋದಲ್ಲೂ ಆಲ್ಮೋಸ್ಟ್ ನಾನು ತೋರಿಸ್ತಾ ಇದ್ದೀನಿ. ಅಂದರೆ ಯಾವುದೇ ಒಂದು ಪದಾರ್ಥಗಳನ್ನು ನಾವು ಮಾಡಿದ್ದೇ ಪದಾರ್ಥಗಳನ್ನು ಮಾಡೋದು ಬಿಟ್ಟು ಮತ್ತದರಲ್ಲಿ ಹೊಸ ರುಚಿನ ಮಾಡಿ ನಾವು ಸವಿಬಹುದು ಅಂತ. ಹಾಗೆ ಇವತ್ತು ಮಿಕ್ಕಿರುವಂತಹ ಅನ್ನದಿಂದ ಬೋಂಡ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಸಾಮಾನ್ಯವಾಗಿ ಇದನ್ನು ಪಕೋಡ ಮಾಡೇ ಮಾಡ್ತೀವಿ, ಬಟ್ ಬೋಂಡ ಮಾಡೋದು ನಿಮಗೆ ಕಷ್ಟ. ಸೊ ಅದಕ್ಕೋಸ್ಕರ ಆಂಬೋಡ ಹೇಗೆ ಮಾಡ್ಕೊಳ್ಳೋದು, ಅನ್ನದ ಆಂಬೋಡ ಅಂತ. 1 ಕಪ್ಪಷ್ಟು ಅನ್ನ ಉಳಿದಿತ್ತು. ಸೊ ಅನ್ನ ತೊಗೊಂಡಿದ್ದೀನಿ, ಉದುರುದುರಾಗೇ ಇದೆ ಅನ್ನ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನಾನು ಬರೀ ಅನ್ನ ಮಾತ್ರ ರುಬ್ಕೊಳ್ತಾ ಇದ್ದೀನಿ, ನೀರು ಹಾಕ್ತಾಯಿಲ್ಲ. ನೀರು ಹಾಕಬಾರ್ದು, ನೀರು ಹಾಕಿದ್ರೆ ಅದು ಅನ್ನ ನೀರು ಹೊಡೆಯುತ್ತೆ. ಅದಕ್ಕೋಸ್ಕರ ನೀರು ಹಾಕಿ ಸ್ವಲ್ಪನೂ ಚಿಮುಕಿಸ್ಬಾರ್ದು, ನೀಟಾಗಿ ಈ ಥರ ರುಬ್ಕೊಳ್ಬೇಕು. ನಂತರ ಇದನ್ನು ಒಂದು ಅಗಲವಾದ ಪಾತ್ರೆಗೆ ತಕ್ಕೊಳ್ಬೇಕು. ಇದು 2ರಿಂದ 3 ಚಮಚ ಮಾತ್ರ ಬರುತ್ತೆ ರುಬ್ಬಿದ್ರೆ, ಜಾಸ್ತಿ ಏನು ಬರಲ್ಲ. ಇದು ನಮಗೆ ಅನ್ನ ಅದದೇ ಪಾತ್ರೆ ಅದದೇ ಪದಾರ್ಥಗಳು ತಿನ್ನೋದಕ್ಕಿಂತ ಸೊ ನಾವು ವೆರೈಟಿಯಾಗಿ ಇದನ್ನು ತಿನ್ನಬಹುದು. ಇಲ್ಲಿ ಒಂದಿಷ್ಟು ಹಸಿಮೆಣ್ಸಿಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬಹುದು. ಒಂದಿಷ್ಟು ಪುದೀನ ಸೊಪ್ಪು, ಒಂದಿಷ್ಟು ಕರಿಬೇವಿನ ಸೊಪ್ಪು, ಇದನ್ನು ಸಣ್ಣದಾಗಿ ಕತ್ತರಿಸಿದ್ದೀನಿ ಎರಡೂ. ಮತ್ತು ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಇದು ಅಷ್ಟೇ ಸಣ್ಣದಾಗಿ ಕತ್ತರಿಸಿದ್ದೀನಿ. ಮತ್ತು ಇದಕ್ಕೆ 1 ಕಪ್ಪಷ್ಟು ತೆಂಗಿನಕಾಯಿ ತುರಿ ತಗೊಳ್ತಾ ಇದ್ದೀನಿ. ಹಸಿ ಕೊಬ್ಬರಿ ಹಾಕಲೇಬೇಕು, ಹಾಕಿದಾಗ ಮಾತ್ರ ಇದು ರುಚಿ ಕೊಡುತ್ತೆ. ಮತ್ತು 2ರಿಂದ 3 ದೊಡ್ಡ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಅಳತೆ ತೊಗೊಳ್ಳೋದಾದರೆ ಒಂದು ದೊಡ್ಡ ಕಪ್ಪಷ್ಟು ಈರುಳ್ಳಿ, 1 ಚಮಚದಷ್ಟು ಹಸಿ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನ ತೊಗೊಂಡಿದ್ದೀನಿ. ಇದು ಜಾಸ್ತಿ ಕಮ್ಮಿ ಹಾಕ್ಕೊಳ್ಬಹುದು. ಇದಕ್ಕೆ ಅರ್ಧ ಚಮಚದಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಡಲೆ ಹಿಟ್ಟನ್ನು ಒಂದು 3 ಚಮಚ ಹಾಕ್ಕೊಳ್ತಾ ಇದ್ದೀನಿ. ಟೇಬಲ್ ಸ್ಪೂನು 3 ಸ್ಪೂನ್ ತೊಗೊಳ್ತಾ ಇದ್ದೀನಿ. ಚಿಕ್ಕದಾದರೆ ನೀವು ಇದರ ಡಬಲ್ ತೊಗೊಳ್ಬೇಕಾಗತ್ತೆ, ಇನ್ನೂ ದೊಡ್ಡ ಸೌಟಾದರೆ 1 ಅಥವಾ 2 ಸಾಕು. ಚಿಟಿಕೆ ಸೋಡಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸೋಡಾ ಪುಡಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಯಾಕೆಂದರೆ ನಿಂಬೆ ರಸ ಹಾಕಿರ್ತೀವಲ್ಲ, ಹೌರ ಹಾಗೇ ಆಗುತ್ತೆ. ಈಗ ಇದನ್ನು ಚೆನ್ನಾಗಿ ಎಲ್ಲ ನೀಟಾಗಿ ಬೆರಿಯಂಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟು ಗಂಟು ಬರಬಾರ್ದು ಕಡಲೆ ಹಿಟ್ಟು. ಸೊ ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದ ನೀಟಾಗಿ ಕಲಿಸ್ಕೊಂಡಿದ್ದೀನಿ ನಾನೀಗ. ನೋಡಿ, ಈ ಹದಕ್ಕಿರುತ್ತೆ. ಸ್ವಲ್ಪನೂ ನೀರು ಮಿಕ್ಸ್ ಮಾಡಬಾರ್ದು ಎಲ್ಲೂ.
ಈಗ ಇದನ್ನು ಒಂದು 10 ನಿಮಿಷ ಮುಚ್ಚಿಟ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಳ್ಬೇಕು. ಸೊ ಸಣ್ಣದಾಗಿಟ್ಟರೆ ಅದೂ ನೆನೆಯುತ್ತೆ, ಎಣ್ಣೆನೂ ಕಾಯುತ್ತೆ. ಸೊ ಕಾದ ಎಣ್ಣೆಗೆ ಈಗ ನೋಡಿ 10 ನಿಮಿಷ ಆಗೋಗಿದೆ. ಈಗ ಇದಕ್ಕೆ ಕೈ ಒದ್ದೆ ಮಾಡ್ಕೋಬೇಕು. ಸ್ವಲ್ಪ ನೀರು ನೀರು ಇರಬಾರ್ದು, ಸುಮ್ಮನೆ ಒದ್ದೆ, ಯಾಕಂದರೆ ಅದು ಅಂಟ್ಕೋಬಾರ್ದು ನಮ್ಮ ಕೈಗೆ ಅಂತ ಅಷ್ಟೇ. ಈಗ ಇದನ್ನು ನಾನು ಆಂಬೋಡೆ ಶೇಪಲ್ಲಿ ಇದನ್ನು ಒತ್ಕೊಳ್ತಾ ಇದ್ದೀನಿ. ಇದು ಈ ಥರ ಮಾಡಿದ್ರೆ ನಿಮಗೆ ಆಂಬೋಡೆ ಅಂತ ಹೇಳ್ಬೋದು, ಅನ್ನದ ಆಂಬೋಡೆ ಅಂತ. ಇದನ್ನು ನಾನಿಟ್ಟಂತಹ ಹೆಸರು. ನೀವು ಒಂದು ವೇಳೆ ಇದನ್ನು ದುಂಡಕ್ಕೆ ಮಾಡಿಕೊಂಡ್ರೆ ಬೋಂಡ ಅಂತ ಹೇಳ್ಬೋದು, ಅಥವಾ ಪಕೋಡ ಅಂತಲೂ ಹೇಳ್ಬೋದು. ಅಥವಾ ಇನ್ನೂ ತೆಳು ತೆಳ್ಳಗೆ ಮಾಡಿಬಿಟ್ಟು ನಾವು ಈರುಳ್ಳಿ ಪಕೋಡ ಹೇಗೆ ಮಾಡ್ತೀವಿ ಅದೇ ಥರ ನೀವು ಇದಕ್ಕೆ ಈರುಳ್ಳಿ ಪಕೋಡ ಶೇಪ್ ಹೆಂಗೆ ಬರುತ್ತೆ ಆ ಥರ ಮಾಡಿಕೊಂಡ್ರೆ ಅನ್ನದ ಪಕೋಡ ಅಂತಲೂ ಇಟ್ಕೊಳ್ಬಹುದು. ಈಗೆಲ್ಲ ಒಂದೊಂದಾಗಿ ಮಾಡಿಬಿಟ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಮೀಡಿಯಮ್ ಉರಿಯಲ್ಲಿ ನಾವು ಕರಿಬೇಕು. ಜೋರಿಟ್ಟರೆ ಹೊತ್ತೋಗ್ಬಿಡುತ್ತೆ, ಬೇಗ ಒಳಗಡೆ ಎಲ್ಲ ಆಗೋದಿಲ್ಲ, ಬೇಗ ಬೇಗ ತೆಗಿಬೇಕಾಗತ್ತೆ. ಮತ್ತು ಇನ್ನೊಂದು ಸಣ್ಣದಾಗಿಟ್ಟರೆ ಏನಾಗುತ್ತೆ, ಇದು ಅನ್ನ ಗಟ್ಟಿ ಇರೋದಿಲ್ಲ, ಹಾಗಾಗಿ ಒಡೆದು ಬಿಡುತ್ತೆ. ಈ ಚಕ್ಲಿ ಹೇಗೆ ನಾವು ಹಾಕಿದಾಗ ಒಡೆದೋಗುತ್ತೆ ನೋಡಿ, ಆ ಥರ ತುಂಡು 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 ತುಂಡಾಗಿ ಪುಡಿ ಪುಡಿ ಆಗಿಬಿಡುತ್ತೆ ಎಣ್ಣೆಲೆಲ್ಲ. ಸೊ ಅದಕ್ಕೆ ಅವತ್ತು ಇದನ್ನು ಚಕ್ಲಿ ಹೇಗೆ ಮಾಡ್ತೀವಿ ಅದೇ ಥರ ಈ ಬೋಂಡನ ಮಾಡ್ಕೊಳ್ಬೇಕಾಗತ್ತೆ. ಮೀಡಿಯಮ್ ಉರಿಯಲ್ಲಿ ಇಟ್ಬಿಟ್ಟು ನಂತರ ಇನ್ನೊಂದೇನೆಂದರೆ ಹಾಕಿದ ಮೇಲೆ ಇಮಿಡಿಯೇಟಾಗಿ ನಾವು ಸೌಟಿನಿಂದ ಅದನ್ನು ತಿರುಗಿಸ್ಬಾರ್ದು. ಅದು ಮೇಲೆ ಎದ್ದು ಬಂದು ಸ್ವಲ್ಪ ಕೆಂಪಾಗೋದಕ್ಕೆ ಶುರುವಾಗುತ್ತೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಆಗ ನಾವು ಅದನ್ನು ತಿರುವು ಹಾಕ್ಕೊಳ್ಬೇಕು. ಇಲ್ಲ ಅಂತಂದರೆ ನೀವು ಎತ್ತುವಾಗಲೇ ತುಂಡಾಗೋ ಸಾಧ್ಯತೆ ಇರುತ್ತೆ, ಪುಡಿ ಪುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆಗೋವರೆಗೂ ಅದನ್ನು ಬಿಡಬೇಕು. ನಂತರ ಎರಡು ಸೈಡನ್ನು ನಾವು ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಅದನ್ನು ಕರಿಬೇಕು. ಕಾಣಿಸ್ತಾ ಇದೆ ಅಲ್ವಾ, ನೀಟಾಗಿ ಎಲ್ಲೂ ಹೊಡೆದಿಲ್ಲ, ಯಾವುದೂ ಹೊಡೆದಿಲ್ಲ. ಸೊ ಅದನ್ನು ನಾವು ಆ ಥರ ಮಾಡ್ಕೊಳ್ಳೋದ್ರಿಂದ ಎಲ್ಲೂ ಒಡಿದೇನೆ ನೀಟಾಗಿ ಬರುತ್ತೆ. ನೋಡಿ, ಬಣ್ಣ ಬದಲಾಗ್ತಾ ಇದೆ. ಇದು ಕಂಪ್ಲೀಟಾಗಿ ಗೋಲ್ಡನ್ ಬ್ರೌನ್ ಬರಲೇಬೇಕು, ಅಂದ್ರೇ ನಿಮಗೆ ಕ್ರಿಸ್ಪಿಯಾಗಿರುತ್ತೆ. ಅಂದರೆ ಚೆನ್ನಾಗಿ ನಮಗೆ ಒಳಗಡೆ ಬೆಂದು ಒಳಗಡೆ ಹಗುರವಾಗ್ಬಿಡುತ್ತೆ, ಫುಲ್ಲು ಟೊಳ್ಳಾಗಿರುತ್ತೆ. ಇದು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ, ಫುಲ್ಲು ಟೊಳ್ಳಾಗಿರುತ್ತೆ. ಮತ್ತು ಮೇಲ್ಗಡೆ ಮಾತ್ರ ಅಷ್ಟು ಕುರು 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 ಅಂತ ಇರುತ್ತೆ. ಮತ್ತು ನಾನು ಇದಕ್ಕೆ ಯಾವುದೇ ರೀತಿ ಪೌಡರ್ಗಳು ಏನೂ ಹಾಕಿರೋದಿಲ್ಲ. ನೀವು ನೋಡಿದ್ರಿ ಅಲ್ವಾ ಐಟಮ್ಸು, ಅಷ್ಟೇ ಹಾಕಿರೋದು. ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಮತ್ತು ಬೇಗ ಅಂದರೆ ಬೇಗ ರೆಸಿಪಿ ರೆಡಿ ಆಗಿಬಿಡುತ್ತೆ ಸ್ನೇಹಿತರೆ. ಸಂಜೆ ಹೊತ್ತಲ್ಲೂ ಅದರಲ್ಲೂ ಈ ಭಾನುವಾರ ಸಮಯದಲ್ಲಿ ಕಾಫಿ ಕೊಡು ಅಥವಾ ಟೀ ಕೊಡು ಅಥವಾ ಬೇರೆ ಏನಾದರೂ ಅದು ಇದು ಕೊಡು ಅಂತ ಸ್ನ್ಯಾಕ್ಸ್ ಕೊಡು ಅಂತ ಕೇಳಿದಾಗ ಅಡುಗೆ ಮನೇಲಿ ಏನಾದರೂ ಬೆಳಗ್ಗೆ ಅಥವಾ ಮಧ್ಯಾಹ್ನ ಮಾಡಿರ್ತಕ್ಕಂತಹ ಅನ್ನ ಉಳಿದಿದ್ರೆ ಇದನ್ನು ನೀವು ದಿಢೀರಂತ ಮಾಡಿ ಕೊಡಬಹುದು. ಟೀ ಅಥವಾ ಕಾಫಿ ಜೊತೆಗೆ ಸಂಜೆ ಸಮಯದಲ್ಲಿ ಅನ್ನನೂ ವೇಸ್ಟ್ ಆಗೋದಿಲ್ಲ, ಮತ್ತು ಮಾಡಿರುವಂತಹ ಪದಾರ್ಥಗಳೇ ಮತ್ತೆ ಮತ್ತೆ ಮಾಡುವ ಅಗತ್ಯ ಇರಲ್ಲ. ನಾನು ರೆಡಿಯಾಗಿದೆ, ನಾನಿವಾಗ ತಕ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಎಣ್ಣೆ ಒಂದು ಚೂರು ಎಣ್ಣೆ ಹೀರಿಲ್ಲ ಸ್ನೇಹಿತರೆ. ರೆಡಿ ಆಗೋಯ್ತು ಅನ್ನದ ಆಂಬೊಡೆ. ಈಗ ನಾನು ಒಂದು ಸರ್ವಿಂಗ್ ಪ್ಲೇಟ್ಗೆ ಕೆಚಪ್ನ ಹಾಕಿಟ್ಟಿದ್ದೀನಿ. ಕೆಚಪ್ನೊಂದಿಗೆ ಈಗ ದಿಢೀರಂತ ಮಾಡಿರೋದ್ರಿಂದ ಕೆಚಪ್ ಹಾಕ್ಕೊಂಡಿದ್ದೀನಿ. ಒಂದು ವೇಳೆ ನೀವು ಮಧ್ಯಾಹ್ನ ಚಟ್ನಿ ಏನಾದರೂ ಮಾಡಿದ್ರಿ, ಚಟ್ನಿ ಏನಾದರೂ ಇತ್ತು ಅಂತಂದರೆ ಆ ಚಟ್ನಿ ಜೊತೆಗೆ ನೀವು ಇದನ್ನು ಸವಿಬಹುದು ಸ್ನೇಹಿತರೆ. ನೋಡಿದ್ರಲ್ವಾ ಅನ್ನದ ಆಂಬೊಡೆ ಎಷ್ಟು ದಿಢೀರಂತ ಎಷ್ಟು ಚೆನ್ನಾಗಿ ಮಾಡ್ಕೊಳ್ಬಹುದು ಅಂತ, ಅನ್ನ ವೇಸ್ಟ್ ಮಾಡ್ದೇನೆ. ಎಲ್ರಿಗೂ ಈ ಒಂದು ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಪರವಾಗಿ ನಾನಿದನ್ನು ಟೇಸ್ಟ್ ನೋಡ್ಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ಬಿಡೋಣ. ನೋಡಿ, ನಾನು ಹಿಂಗೆ ಅಂತ ಇದ್ದೀನಿ, ಅದು ಕುರು ಕುರು ಅಂತ ಇದೆ ಮೇಲ್ಗಡೆ ಎಲ್ಲ ಒಂಥರ ನಿಮಗೆ ಗೊತ್ತಾಗುತ್ತಲ್ವಾ, ಕ್ರಿಸ್ಪಿ ಕ್ರಿಸ್ಪಿ ಆಗಿರುವಂಥದ್ದು. ನೋಡಿ, ಆ ಥರ ಇದೆ. ಒಂದೇ ಕೈಲೇ ನಾನು ಅದನ್ನು ಮುರಿತಾ ಇದ್ದೀನಿ. ನೋಡಿ, ಒಳಗಡೆ ಎಷ್ಟು ಹಗುರ ಆಗಿದೆ ಅಂತ, ಎಷ್ಟು ನೀಟಾಗಿ ಸಪ್ರೇಟಾಗಿ ಬಂದಿದೆ ಅದಿಷ್ಟು ಅಂತ. ಇಷ್ಟು ಹಗುರವಾಗಿ ತಿನ್ನೋದಕ್ಕೆ ಮಾತ್ರ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ನೀವಾಗಿ ಇದು ಅನ್ನದ್ದು ಅಂತ ಹೇಳಿದೆ ಮಾತ್ರ ಯಾರಿಗೂ ಇದು ಅನ್ನದ್ದು ಅಂತ ಗೊತ್ತಾಗಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಮುಂದೆ ಅನ್ನ ಮಿಕ್ಕರೆ ವೇಸ್ಟ್ ಮಾಡ್ದೇನೆ ಮತ್ತು ಈ ಒಂದು ರಜಾ ದಿನಗಳಲ್ಲಿ ಹೊರಗಡೆ ಹೋಗಿ ದೇಹನ ಕೆಡಿಸ್ಕೊಳ್ಳುವಂತಹ ಆಹಾರ ತಗೊಳ್ಳೋದಕ್ಕಿಂತ ಮನೆಯಲ್ಲಿ ಮಿಕ್ಕ ಪದಾರ್ಥಗಳಿಂದ ಈ ರೀತಿ ಮಾಡಿ ತಿಂತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.